ಕಾಯಮಾದ ಈ ಕೆಲವು ಕ್ಲಬ್ಗಳ ಅಧಿವ ಸದಸ್ಯರು.
ರಾಮ್ ಪಂದ್ ಗ್ಲಾಸ್ ತೋಜುಂಡು ರಾಮ್ ಪನ್ಪಿನ ಅಂಚ.
ಆರ್ಲ ಒಂಜಿ ಬೇತೆ ಕಾರ್ಯದ ನಿಮಿತ್ತವಾದ ಕಾಣೆ ಪೋಡ.
ಭಗವತಿ ಕ್ಷೇತ್ರದ ಪ್ರಧಾನ ಈ ಕಿರಿಯರಿಗೆ ಗೌರವ ಕೊರ್ಪುನ ಪವಿತ್ರವಾದ ವ್ಯಾಸ ಪೂರ್ಣಿಮದ
ಸರ್, ಎಂಕಲ್ ಒಂಜಿ ಗಣಪನದ ಮೂಲಕ ಒಂಜಿ ಗಣಪತಿ ಬಾಲ ಗಣಪತಿ ದೇವಸ್ಥಾನ.
ಇದರಲ್ಲಿ ಟೋಟಲ್ 640 ಫ್ಲವರ್ಸ್ ಉಂಟು, 640 ಫ್ಲವರ್ಸ್. ಮತ್ತು ಇದು ಪ್ಯಾಟರ್ನ್ ಹೆಸರು ಗ್ರಾನಿ ಸ್ಕ್ವೇರ್.
ಕೋಡೆ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಮಾಡ್ತಾನ, ಕೊಳ್ಳಿಕ್ಕೆಲ್ಲ 4 ಗಂಟೆಗೆ ಕ್ಲಿಯರ್ ಆಯ್ತು.
ಎಂಕುಲು ಗೋಕರ್ಣ ಕ್ಷೇತ್ರ ಮಹಾತ್ಮೆನ್ ತೋಜಾರ ಕೊಡ್ತಾ ಇದು ಇಕುಲು ತೂವಲಿ ಮುಲ್ಪ ಸುರುಕಾದ ಗಣಪ ರಾವಣಿ ತಪಸ್ ಮಾಡ್ಕೊಂಡು ಆತ್ಮಲಿಂಗಗೋಸ್ಕರ.
ಇದೇ ಫಸ್ಟ್ ಟೈಮ್.
ನಮಸ್ಕಾರ ತುಳುನಾಡದ ಮಾತಾ ಬಂಧುಲೆಗ್. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೊಟ್ಟು ಮುಕ್ಲ ಅಟ್ಟನಿಗೆಡ್ ಒಂಜಿ ಗೂಡ್ದೀಪ ಸಂಗಮ ಪನ್ಪಿನ ಒಂಜಿ ಪೊರ್ಲ ಕಂಟಿದ ಗೂಡ್ದೀಪ ಸ್ಪರ್ಧೆನೆ ಆಯೋಜನೆ ಮಲ್ತದೇರು. ಮುಲ್ಪನೆ ತೊಕ್ಕೊಟ್ಟು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮೈದಾನಡ್. ಏರೇರು ಎಂಚಿನ ಗೂಡ್ದೀಪ ಕನದೇರು, ವೈಟ್ ಮಲ್ತಿನ ಗೂಡ್ದೀಪ ಮಾತ ವೀಡಿಯೋಸ್ ಪಾಡ್ವೆ. ವಿಡಿಯೋ ಸ್ಟಾರ್ಟ್ ಮಲ್ಪೆರ್ದು ಮೇರೆ ಮತ್ತೆ ನಮ್ಮ ವಿಡಿಯೋಗೆ ಲೈಕ್ ಮಲ್ಜಿರ ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರು ಮತ್ತೆ ಸುರು ತೋಂದುಲೆ ರೇರ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ಜಿರ ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಸೈಡ್ ಒಂಜಿ ಬೆಲ್ ಐಕನ್ ಬಟನ್ ಉಂಡು, ಅವೆನೊಂಜಿ ಬರೆ ಪಂದೆ ಪ್ರೆಸ್ ಮಲ್ಪಲೆ. ದಯಪಂಡ ನೆಕ್ಸ್ಟ್ ಲಾಗ್ ಪನ್ನ ನಿಕ್ಲೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕುಡು. ಅಪ್ಗಿಂತ ಲಾಗ್ ಸ್ಟಾರ್ಟ್ ಮಲ್ಪುಗ ಬಲೆ. ನಮಸ್ಕಾರ, ಇರೋ ಪದಾರ್ಥ?
ಎನ್ನ ಪುದರ್ ಗಣೇಶ್ ಬಂದು. ನಾನು ಪಚ್ಚನಾಡಿ, ಕುಡ್ಲ ಸೈಡ್.
ವೈಟ್ ಮತ್ತೆ ಬಂತು.
ಇದು ಮುಖ್ಯವಾದ ಜೋಳ ಬೊಕ ಐತ ಕುಜಲ್ ಬರ್ಪುನತೆ ನಡುಟು. ಜೋಳದ ಚಿಪ್ಪ ಬೊಕ ಐತ ಕುಜಲ್ ಐನ್ ಯೂಸ್ ಮಲ್ದಿನಿ. ಕಾನ್ಸರ್ಟ್ ಮಲ್ದಿನ ಉದ್ದೇಶ ಕಸದಿಂದ ರಸ ಪನ್ಪುನ ಉದ್ದೇಶ ಇದೆ. ಈ ಗೂಡ್ದೀಪಡ್ ಮುಖ್ಯವಾದ ಎಂಕುಲು ಗೋಕರ್ಣ ಕ್ಷೇತ್ರ ಮಹಾತ್ಮೆನ್ ತೋಜಾರ ಕೊಡ್ತಾ ಇದು ಇಕುಲು ತೂವಲಿ ಮುಲ್ಪ ಸುರುಕಾದ ಗಣಪ ರಾವಣಿ ತಪಸ್ ಮಾಡ್ಕೊಂಡು ಆತ್ಮಲಿಂಗಗೋಸ್ಕರ. ರಾವಣ ತಪಸ್ಸು ಮಾಡಿ ಬೊಕ ಆತ್ಮಲಿಂಗರೇ ತಿಕ್ಕೊಂಡು ಬೊಕ ತಪಸ್ಸು ದಿಕ್ಕು ಪೋಪೆರು. ತಪಸ್ ಸಂಧ್ಯಾ ವಂದನೆ ಮನ್ಪೆ ಬಂದು ಪೋಪೆರು. ಗಣಪತಿನ ಕೈಟ್ ಆತ್ಮಲಿಂಗ ಕೊರ್ಪೆರು. ಆಯ್ತು, ಬೊಕ ಸಂಧ್ಯಾ ವಂದನೆ ಆದ್ ಬಂದಾಗ ಗಣಪತಿ ಆದ ಬಂದ್ಬೇರೆ ಆತ್ಮಲಿಂಗ ನೆಲಟ ದೀಪೇರು. ಆಯ್ ಬೊಕ್ಕ ಕೋಪ ಬತ್ತಿನ ರಾವಣಿ ಗಣಪತಿನ ಮಂಡೆ ಗುಡ್ಡಿ ಪಾಡುವೆರು. ಅವು ಚಿತ್ರಣ. ಬೊಕ್ಕ ಗಣಪತಿ ಕಲ್ಲಾಪೇರು ಗೋಕರ್ಣ ಕ್ಷೇತ್ರ ಮಾಡಿ. ಅಂಚನೆ ಬೀಲಡೆಂಕುಲು 12 ಜ್ಯೋತಿರ್ಲಿಂಗದ ದರ್ಶನ ಮಾಡ್ದ. ಮಾತ ಯೂಸ್ ಮಲ್ದಿನಿ ಜೋಳದ ಚೋಲಿನ್ ಬೊಕ್ಕ ಆಯ್ತಾ ನೇರ್ದೆ. ಬೊಕ್ಕ ಈ ಗೊಂಡೆ ನೀರ್ ಮಲ್ದಿನಿ ಜೋಳದ ಬಿತ್ತು ಪುಣದ ಐತ ನಡುಟು ರೋಮ ರೋಮ ದಿಕ್ಕೊಂಡು ಐನ್ ಕಲೆಕ್ಟ್ ಮಂತ್ ಐಟ್ ಮಲ್ದಿನ ಅಂಚಿನ ಗೊಂಡೆ ಮಿತ್ತುಲ ತಿರ್ತುಲ.
ಒಂದು ಏರ್ ಮತ ಮಲ್ತಿನ ಗೂಡ್ದೀಪ?
ಯಾನ್ ಒರಿಯ ಮಲ್ದಿನಿ.
ಏತ್ ಏತ್ ಟೈಮ್?
ಆಲ್ಮೋಸ್ಟ್ ಒಂಜಿ ಮೂಜಿ ಮೂಜಾರು ತಿಂಗಳು ಕರೀದೆ. ಯಾಪಂಡ ಮೂಲುಪ್ಪು ನತ್ತು ಬ್ಯಾಂಗ್ಳೂರ್ ಉಪ್ಪುನು. ಒಂಜೊಂಜಿ ಪೀಸ್ ಪತ್ತೊಂಪೋದು ಮಲ್ತ ಕನೋಡ ಅಂಚ.
ಇರುತ್ತೆ ಮುರಳಿ ಕುದ್ರೋಳಿ ಕುದ್ರೋಳಿ ಪೋಲಂತಾರ.
ಕುದ್ರೋಳಿ ಕೊತ್ತ.
ಹೇಗೆ ಫಸ್ಟ್ ಬರ್ಬೇಕಾಗ್ತದೆ ಮೂಲ?
ಇದು ಭಗತ್ ಸಿಂಗ್ ಸುರುತ ವರ್ಷ.
ಓಕೆ, thank you. ನಾನೊಂಚು ಕೂಡುದಿಪ್ಪು ನಾಡು ಪಾತಿರ್ಪಾಕ ಸರಿ ಇರ್ನ ಪುದರ್ ಪನ್ಲೆ.
ಎನ್ನ ಪ್ರೀತೇಶ್ ಬಂದ, ನಾನು ನಂದೂರು ಬೈದೆ.
ಒಂದು ವೈತ ಕೂಡುದಿಪ್ಪು ಬನ್ನಿ.
ಆಧುನಿಕ ವಿಭಾಗ ಬರ್ಕೊಂಡು ಒಂದು ನಮ್ಮ ಅಕೇಶಿಯ ಮರದ ಇರೆ, ಅಂಚೆನೆ ಅಂಡೀಲು ಬಂತು ಒಂಜಿ ಕಾಯಿ ಬರ್ಕೊಂಡು ಅವೆಲ್ಲ ಪಕ್ಕ ಕರ್ಮಾರ ಮರದ ಫೋನು ಉಪಯೋಗ ಮಲ್ತ ಮಲ್ತಿನ ಒಂಜಿ ಗೂಡುದೀಪ. ನೆಟ್ ಸಮುದ್ರ ಮಥನದೊಂಜಿ ಸನ್ನಿವೇಶ ತುಯರ ತೆಕ್ಕೊಂಡು, ಅಂಚೆನೆ ಗೂಡುದೀಪದ ಮಿತ್ತ ಮೀಟ್ ನವಗ್ರಹದ ಕೆಲವು ಚಿತ್ರಣ ಉಂಟು. ಸೂರ್ಯ, ಚಂದ್ರ, ಅಂಚೆನೆ ಮಂಗಳ, ಗುರು, ಶುಕ್ರ, ಶನಿ, ರಾಹು ಬೊಕ್ಕ ಚಿತ್ರಣ ಮಿತ್ತ ಅಂಚೆನೆ ಮೂಲು ವಿಷ್ಣು ಕೂರ್ಮಾವತಾರದ ಬೈದಿನ ಅಂಚಿನ ಒಂಜಿ ಸನ್ನಿವೇಶ.
ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು. ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು. ಡ್ಯಾನ್ಸ್ ಮಾಡಿದರೆ ಡ್ಯಾನ್ಸ್ ಸ್ಟುಡಿಯೋ ತರ ಇರಬೇಕು.
ಶಿವೆ ಒಂಜಿ ಹಾಲಾಹಲ ಒಂಜಿ ಬೈದಿನ ಸನ್ನಿವೇಶ.
ಚಪ್ಪಾಳೆ
ಅಂಚೆನೆ ಸಂಪತ್ತು ದೇವತೆ ಲಕ್ಷ್ಮಿ, ಅಂಚೆನೆ ವಿಷ್ಣು ಮೋಹಿನಿ ರೂಪಡ್ ಅಮೃತದ ಕಲಶ ಪದ ಸನ್ನಿವೇಶ. ಅಂಚೆನೆ ಮುಲ್ಪ ತಿರ್ತದ ತೋಜಿನ ಅಂಚಿನ ನಡುಟು ಸಮುದ್ರ ಮಂಥನದ ಮಂದಾರ ಪರ್ವತನ ರಕ್ಕಸಿರ ಪಕ್ಕ ದೇವತೆನ ಹಾಲ ಅನೇಕ ಅಮೃತಗೋಸ್ಕರ ಮಲ್ಪುನಂಚಿನ.
ಜೋರಾದ ಚಪ್ಪಾಳೆ ಬರೋಣ.
ನೀಲೋಡು ತೋಜಿನ ಅಂಚಿನ ಪುರ ಐಟ ದೊರಕತ್ನಂಚಿನ ವಸ್ತು ಒಂದು ಐರಾವತ, ಪಾರಿಜಾತ, ಅಂಚನೆ ಕೌಸ್ತುಭ, ಅಂಚನೆ ಈಮೆತ ಮೀಟ್ ಅಷ್ಟು ಉಚ್ಚೈಶ್ರವ, ಅಂಚನೆ ಮೋಹಿನಿ ಬಕ್ಕ ಧನ್ವಂತರಿ, ಅಂಚನೆ ಈ ಮೇಟ್ ಒಂದು ಕಾಮಧೇನು, ವಾರಾಹಿ ಬಕ್ಕ ಪಾರಿಜಾತ ಮರ, ಅಂಚನೆ ಚಂದ್ರೆ ಗದೆ ಬಕ್ಕ ಪಂಚಜನ್ಯ.
ಇದು ಏರ್ ಮತ್ತೆ ಮಲ್ತಿನ?
ಒಂದು ಯಾನ್ ಒರಿಯೆ ನೆಟ್ಟ ಸಾಧಾರಣ ಒಂಜಿ ಮೂಜರ ತಿಂಗಳ ಶ್ರಮ ಉಂಡು ಈ ಗೂಡುದೀಪಡು.
ಊರನಿ ಕುದ್ರೋಳಿದಲ್ಲಿ ಫಲ?
ಕುದ್ರೋಳಿ ತಿಕ್ಕದನೆಗ್ಲಿಗೆ.
ಫಸ್ಟ್?
ಇಡೆಗ್ ಸುರುತ ವರ್ಷ ಹೆಂಗ್ ಪತ್ತೊಂದು ಬರೋದು.
ಓಕೆ, ಎಡ್ಡೆ, ನಮಸ್ತೆ. ನಾನು ಜರಡ ಪಾತ್ರ.
ಯೋಗೀಶ್ ಉಜಿರೆ.
ವೈಟ್ ಮಾಡ್ತೀನಿ.
ಒಂದು ತಿಪ್ಪಿಡು ದಾರ ಇದೆ.
ಏರ್ ಮತ್ತೆ ಮಾಡ್ತೀನಿ?
ದೊಡ್ಡ ಯಾನೆ ಮಂತ.
ಕೊಂಚ ಏತ್ ಟೈಮ್ ತಾಗದು?
ಕೊಂಚ 4 ದಿನ ಟೈಮ್ ತಾಗ.
ಏತ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ.
ಒಂಜಿ ಫಸ್ಟ್ ತಿಪ್ಪಿ ಒಂಜಿ 15 ಕೆಜಿ ತರ್ಪಾದು, ಅವೆಟ್ ಬೋಡಾಯಿನ ಲೆಕ್ಕ ಸೈಜ್ ಬೋಡಾಯಿನ ಲೆಕ್ಕ ಪೆಜ್ಜಿದು, ಐಕ್ ಕಲಾಕೃತಿಗೆ ಬೋಡಾಪನ ಲೆಕ್ಕ ಪೆಜ್ಜಿದು, ಐನ್ ಕಟ್ಟಿಂಗ್ ಮಂತದು, ಇಂಚ ಗಮ್ಮುಡು ಪೂರ ಅಂಟದು ಐನ್ ರೆಡಿ ಮಂತ. ಬೊಕ ತಾರೆದ ಮಟಲ್ನ ದೆತ್ತೊಂದು ಐಟ್ ಬೋಡಾಯಿನ ಲೆಕ್ಕ ಕಟ್ಟಿಂಗ್ ಮಂತದು ಐನ್ ಉಪಯೋಗ.
ಊರಲ್ಲಿ ಕುದ್ರೋಳಿದೆಲ್ಲ ಓದಿತ್ತಾರೆ?
ಹಾಂ, ಓದಿ.
ಇದೇ ಫಸ್ಟ್ ಬರ್ಪಿನ?
ಇಜ್ಜಿ, ಇದೇ ಫಸ್ಟ್ ಟೈಮ್.
ಓಕೆ, ಮಸ್ತ್ ಐತೆ. ಓಕೆ, thank you. ನಾನೊಂಚು ಕೊಡ್ಬೇಕು ಡೈರೆಕ್ಟ್ ಪಾತ್ರ ಏನ ಪುದರ್ ಪನ್ಲೆ.
ನಾಗಮೂಲ ಹೊರತವ.
ವೇಟ್ ಮಾಡ್ತೇನೆ ಕೂಡ್ದಿಪ್ಪ.
ಒಂದು ತಾರಿದ ಕರೆಕ್ಟ್ ತಾರಿದಲ ಬೆದುರ್ದಲ ಅಂದೈತೆ ಲೆಂಕಿರಿ.
ಏತ್ ಟೈಮ್ ತಾಗ?
2 ವಾರ ಪೋತು.
ಏರ್ ಮತ್ತೆ ಮಾಡ್ತೀನಿ?
ಇನ್ನು ಕೊಪ್ಪಳ.
ಊರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಕುದ್ರೋಳಿ?
ಕುದ್ರೋಳಿ ಮಂದಿ.
ಇದೇ ಫಸ್ಟ್ ಬರ್ಪಿನ ಅದು ಮೂಲ?
ಇಜ್ಜಿ, ಇಲ್ಲ, ಫಸ್ಟ್ ಬರ್ತೀನಿ.
ಮಸ್ತ್ ಐತೆ.
ನನಂಜು ಕೂಡ್ದೆ ಪುಂಡ ಪಾತೆ ಎರ್ನ ಪುದರ್ ಪನ್ಲೆ.
ಎನ್ನ ಭೋಜ, ಭೋಜ ಮಾರ್ನಾಡ್. ಮಾರ್ನಾಡ್ ಬೆದ್ರ.
ಒಂದು ಫಸ್ಟ್ ಬರ್ತೀನಿ ಇಲ್ಲಿಗೆ?
ಯಾನ್ ಇದೆ ಫಸ್ಟ್ ಟೈಮ್.
ಒಂದು ವೆಯ್ಟ್ ಮಾಡ್ತೀನಿ.
ಒಂದು ಸಿರಿಟ್ ಮಲ್ದನ, ಸಿರಿ ಮಾಡಲು.
ಕೊಂಚ ಟೈಮ್?
ಕೋಡೆ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಮಾಡ್ತಾನ, ಕುಳ್ಳಿಕ್ಕೆಲ್ಲ 4 ಗಂಟೆಗೆ ಕ್ಲಿಯರ್ ಆತನ ಪೂರ ಮೇಲೆ. ಅಪ್ಪಣ ಒಂದೇ ಪೂರ ಎಲ್ಲಿ ಎಲ್ಲಿ ಮ್ಯಾಟ್ ಮಲ್ಪಾರ ಒಂದು ಐಟ್ ಒಂಚೂರು ಮಸ್ತ್ ಬೇರೆ ಒಂಜಿ ಬೋಂಡ್ ನನ್ನ ಬೋಂಡ್ ಬೊಕ್ಕ ಯೂಸ್ ಐತಿ. ಹಾ, ಎಲ್ಲ.
ಕುದ್ರೋಳಿಲೆಲ್ಲ ಪಾರ್ಟಿಸಿಪೇಟ್?
ಹಾ, ಅವಳು ಸಮಾಧಾನಕರ ಬಂದಿತ್ತು. ಒಂದು ಬಣ್ಣ ಎಲ್ಲಿಯ ಅವು ಮಲ್ದನ ಮಲ್ಲ. ಹಾ, ಅಡೆ ಬರ್ತಾರೆ.
ನನಂಜು ಕೂಡುದಿ ಪುಂಡ ಎಡ ಪಾತೆರ್ಪಗ ಸರ್ ಇರ್ನ ಪುದರ್ ಪಲ್ಲೆ.
ರಾಜೇಶ್, ಚಿಲಿಂಬಿ.
ಒಂದು ಏತ್ನೇ ವರ್ಷ ಇರು ಬೀಡಿ ಬರ್ಪಿನ?
ಒಂದು ನಾನು ಸ್ಟಾರ್ಟ್ ಮಲ್ತದ್ದು 24 ವರ್ಷ ಆಂಡ್ ಗೂಡ್ದೀಪ ತುಂಬಿಂಚ ಬರೋಂದೆಲ್ಲ.
ಒಂದು ವೆಯ್ಟ್ ಮಾಡ್ತೀನಿ ಗೂಡುದೀಪ.
ಒಂದು ವೇಸ್ಟ್ ರಟ್ಟೆಡ್, ಗುಜಿರಿ ರಟ್ಟೆಡ್ ಮಲ್ತ.
ಏರ್ ಮಾತ ಮಾಡ್ತೀನಿ?
ಇದು ಇಲ್ಲಡೆ ನಾನು ಒರಿಯೆ ಮಲ್ಪ ಬಕ್ಕಂತೆ ಇಲ್ಲಡಂತ ಕೂಡಿರು ಪಲಾಯನ.
ಏತ್ ಟೈಮ್ ತಾಗ?
ಒಂಜಿ 5 ತಿಂಗಳು ಮುಟ್ಟ ತಾಗ.
ನೆತ್ತ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತೀನಿ.
ಗೊಬ್ಬುದ ಅಂಜಿ ಒಂಜಿ 25 30 ವರ್ಷ ದುಂಬುದ ಗೊಬ್ಬು ದಿನ ಅಂಜಿ ಐತ ಅಂಜಿ ಗೂಡ್ದೀಪ ನಂದು ಬಚ್ಚೆ ಗೊಬ್ಬುನ ಒಂದು ಟಯರ್ ಗೋರಿ ಒಂದು ಕುಟ್ಟಿದ ಅಂಚನೆ ಗಾಲಿಪಟ ಬುಡ್ಪುನ ಬುಗುರಿ ಗೋಲಿ ಚೆನ್ನೆ ಮನೆ ಸ್ಕಿಪ್ಪಿಂಗ್ ಪೂರ ದುಂಬುದ ಗೊಬ್ಬು ಪೂರ ರಟ್ಟೆಡ್.
ನನೊಂಜಿ ಕೂಡ್ದೆ ಪುಂಡ ಎಡ ಪಾತೆರ್ಪಗ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ಹರೀಶಲ್, ಹರೀಶಲ್.
ನೀವೆಲ್ಲಿ?
ಶಕ್ತಿನಗರ.
ಇದು ಯಾವುದ್ರಲ್ಲಿ ಮಾಡ್ತೀರಿ?
ಉಲನಿಂದ ಮಾಡಿ.
ಇದರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್, ಹೇಗೆ ಮಾಡ್ತೀರಾ?
ಅದೊಂದು ಪ್ಯಾಟರ್ನ್ ಉಂಟು ಇದಕ್ಕೆ, ಗ್ರಾನಿ ಸ್ಕ್ವೇರ್ ಅಂತ. ಇದು ಕ್ರೋಶೆ ನೀಡಲ್ ಉಂಟು, ಕ್ರೋಶೆ ನೀಡಲ್, ಅದರಲ್ಲಿ ಮಾಡಿದ್ದು. ಇದರಲ್ಲಿ ಟೋಟಲ್ 640 ಫ್ಲವರ್ಸ್ ಉಂಟು, 640 ಫ್ಲವರ್ಸ್. ಮತ್ತೆ ಇದು ಪ್ಯಾಟರ್ನ್ ಹೆಸರು ಗ್ರಾನಿ ಸ್ಕ್ವೇರ್. ಸೊ
ಎಷ್ಟು ಸಮಯ ತಾಗುತ್ತೆ ಮಾಡಿ?
2 ಮಂತ್ಸ್.
ಇದು ಫಸ್ಟ್ ಟೈಮ್ ಮಾಡುದು ಅಥವಾ?
ನಾವು ಫಸ್ಟ್ ಟೈಮ್ ಬರೋದು ಕಾಂಪಿಟೇಷನ್.
ನನೊಂಜಿ ಒಂಜಿ ಕೂಡ್ದೆ ಪಂಡ ಎಡ ಪಾತೆರ್ಪಗ ಎರ್ನ ಪುದರ್ ಪನ್ಲೆ.
ಹರೀಶ್, ಶಕ್ತಿನಗರ.
ಇದು ವೆಯ್ಟ್ ಮಾಡ್ತೀನಿ ಕೂಡ್ದೆ.
ಫುಲ್ ಮಣಿ.
ಅದಕ್ಕೊಂದು ಏತ್ ಟೈಮ್ ತಾಗ?
ಏಣ 20 ಉಂಟು.
ನೀವು ಎಂಚ ಒಂದು ಎಕ್ಸ್ಪ್ಲೈನ್?
ಫುಲ್ಲು ಫಸ್ಟ್ ಮಣಿಟ್ ಮಲ್ತೆ, ಫಸ್ಟ್ ಮಣಿ ಫುಲ್ಲು ಐಡಕ್ಕೊಂದು ಗ್ಲಾಸ್ ಸ್ಟ್ರಾ ಮಣಿಟ್ ದೇವರ ಪುರ ಒಂಜಿ ಬುಡ್ಪದಿಚ್ಚಾನೆ ಸ್ಲೋಲಿ ಬೊಕ್ಕ ಮಲ್ಪುಗ ಮನಸ್ಸಾನ.
ಏತ್ ಟೈಮ್ ತಾಗದು?
20 ದಿನ.
ಇದು ಇದೇ ಫಸ್ಟ್ ಬರ್ಪಿನ?
ಫಸ್ಟ್ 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 ಟೈಮ್, ಫಸ್ಟ್.
<laughs> ನನೊಂಜಿ ಗೂಡ್ದೀಪ ಡೈರೆಕ್ಟ್ ಪಾತೆರ್ಪ ಗಿರ್ನ ಪುದರ್ ಪಲ್ಲೆ.
ಎನ್ನ ಪುದರ್ ರಾಕೇಶ್ ಪಂದ್.
ಇದು ವೈಟ್ ಮಲ್ತೀನಿ.
ಎಂಕ್ಲೆ ಎದುರುಡು ಮಲ್ತೀನಿ. ಎಂಕ್ಲೆನ ಟೀಮ್ ಉಂಟು. ಎಂಕ್ಲೆನ ಟೀಮ್ ಬಂಟ್ವಾಳ ಹಿಡ್ದು ಬೈದಿನಿ. ಬಂಟ್ವಾಳ ಬಂಡ ನಾವರ ಸೈಡ್ ಆ ಸೈಡ್ ಹಿಡ್ದು ಅಪ್ಪನು. ಎಂಕ್ಲೆ ಬೆದುರಿಡ್ದು ಮಂತಿನ ಗೂಡುದೀಪ ವಾಮನ ಅವತಾರ ಶೇಪುಡು ಎಂಕ್ಲೆ ಕಣತ ದೀತ. ಅಂಚನೆ ಎಂದು ಎಂಕ್ಲೆನ ಗೂಡುದೀಪ ಪಂಡ ಒಂಜಿ ವಾಮನ ಅವತಾರ ಕೊರ್ದು ಶೇಪು. ಬೊಕ್ಕ ಆಹಾ ದೇವೆರ್ನ ಎಂಚ ಶೇಪು ಕೊರೊಂದಿತ್ತೇರು ದುಂಬು ತುಲೆ. ಇತ್ತೆ ದೇವೆರ್ನ ಶೇಪು ಪಂಡ ಈ ಶೀನೆ ಎಂಕ್ಲೆ ಕೊನವಡುಂದು ಪಂಡದ ಆತನ. ಅಂಚನೆ ವಾಮನನ ಅವತಾರನ ಕೊರ್ದು ಶೇಡೆಡ್ ಪೂರ ದೀತಂದೇನು. ಬೊಕ್ಕ ಅವಿ ದೀಪ, ಬೊಕ್ಕ ಈ ಗಂಟೆ, ಈ ಗಂಟೆಲ್ಲ ಪನ್ಪೇರ್ ನೆಕ್ ಗಂಟೆ ಶೇಪುಡು ಕೊರಿಯ ಬೆದರುಡು. ಅಂಚನೆ ದೀಪ, ದೀಪ ಎಂಕ್ಲೆಗ್ ಪೊತ್ತವನಂಚೆ ಆಯ್ಚಿ, ಬೊಕ್ಕ ಟೈಮ್ ಲ ದಿಕ್ಕಿಜಿ ಎಂಕ್ಲೆಗ್. ಅಂಚನೆ ಉಂದು ಪಂಡ ಅಂಚನೆ ಅವತಾರ ಉಂದು ದೀಪಾವಳಿಗೆ ಎಂಚಿನ ಪೂರ ಉಂದು ಉಂದು ಆಪುಂಡು. ಅಂಚನೆ ಒಂಜಿ ದೀಪ ಮಂತ. ಬೊಕ್ಕ ವಾಮನ ಅವತಾರ ಒಂಜಿ ಶೇಪ್ ಒಂಜಿ ಉಂದು ಪೂ, ಬೊಕ್ಕ ನೆಟಲ್ ಒಂಜಿ ಪೂ ಉಂಡು ತೂಪುಂಡ. ಬೊಕ್ಕ ವಾಮನನ ದಶ.
ರಾಜ್ಯ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರದ ಅಧ್ಯಕ್ಷರು ಶ್ರೀ ವಿಶ್ವಾಸ್ ಕುಮಾರ್ ದಾಸ್.
ಟೀಮ್ ಎಂಕ್ಲೆನ ಎನ್ನ ಪುದರ್ ರಾಕೇಶ್ ಮಂತದ್ದು. ಬೊಕ್ಕ ದಯಾನಂದ್, ರಮೇಶ್, ಸ್ವಸ್ತಿಕ್, ಧನುಷ್, ಎಂಕ್ಲು ಪೂರ ಟೀಮ್ ಉಲ್ಲ ನೆಟ್. ಪಂಡ ಎಂಕ್ಲೆಗ್ ಒಂದು 6 ತಿಂಗಳು ಪೋತು. ಪಂಡ 6 ತಿಂಗಳು ಪಂಡ 3 ತಿಂಗಳು ಎಂಕ್ಲೆಗ್ ನೈಟ್ ಪೂರ ಬೇಲೆ ಪೂರ ಬುಡ್ದು ಬತ್ತದ ಮಂತೊಂದು ಪೋಯ. ಬೊಕ್ಕ 3 ತಿಂಗಳು ಎಂಕ್ಲೆಗ್ ಟೈಮ್ ಕೊರೊಡಾಂಡ್. ಪಂಡ ಎಂಕ್ಲೆಗ್ ಉಂದು ಜಾಸ್ತಿ ನೈಟ್ ಮನ್ಪೆರೆ ಪೋಂಡ ಎಂಕ್ಲೆಗ್ ಒಂಜಿ ಪೀಸ್ ಮನ್ಪೆರೆ ಪೋಡಂಡ ಒಂಜಿ ದಿನ ಬೋಡು ಎಂಕ್ಲೆಗ್. ಅಂಚಾದ್ ಎನ್ನ ಯಾನ್ ಕಾರ್ಪೆಂಟರ್ ವರ್ಕ್ ಮನ್ಪುನಿ. ಆರು ಬೊಕ್ಕುರುಲ್ಲೆರ್ ದಯಾನಂದ್ ಪಂಡರು. ಆರ್ ತೋಟದ ಈ ಬಜೆ ದೆಪ್ಪುನ ತಾರೆ. ಆರ್ ಬೊಲ್ಪುಗ್ ಒಂಜಿ 10 ಗಂಟೆ ಪೋದು 11 ಗಂಟೆಗ್ ಬತ್ತದು ಉಂದುವೇ ಜಾಯಿನ್ ಆವೊಂದಿತ್ತೆರ್. ಅಂಚ ಐನೇಟ್ ಈತ್ ಬೇಗ ಆಂಡ್. ಇಜ್ಜಿಂಡ ಎಂಕ್ಲೆಗ್ ಟೈಮ್ ದೆತೊನುಜಿ. ಇಂಚ ನೈಟ್ ಬೇಲೆ ಬುಡ್ದು ಬತ್ತದು ನೈಟ್ ಮನ್ಪೊಡೊಂದಾಂಡ ಎಂಕ್ಲೆಗ್ ಒಂದು ಈ ನೆಕ್ ಬರ್ರೆ ಸಾಧ್ಯನೇ ಇಜ್ಜಿ ಇಂದ್ ಪನೊಲಿ ಎಂಕ್ಲೆಗ್. ದಾಯೆ ಪಂಡ ಆತ ಟೈಮ್ ದೆತ್ತೊಂಡು ಒಂಜಿ ಪೀಸ್ ಮನ್ಪೊ ಒಂಜಿ ಈ ಶೇಪ್ ಮನ್ಪೊಡಂಡ ಎಂಕ್ಲೆಗ್ ಮಿನಿಮಮ್ ಒಂಜಿ ದಿನ ಬೋಡು ಎಂಕ್ಲೆಗ್. ಅಂಚಾದ್ ನೈಟ್ ಪೂರ ಲಾಸ್ಟ್ ಲಾಸ್ಟ್ ಟೈಮ್ ಎಂಕ್ಲೆ 2 ಗಂಟೆ ರಾತ್ರಿ ಪೂರ ಒಂದು ದಿನಲ ಉಂಡು. ಅಂಚನೆ 3 ಗಂಟೆಗೆ ರಾತ್ರಿ ಕುಲ್ಲಿನಲ ಉಂಡು. ಅವೇ ಲಾಸ್ಟ್ ಟೈಮ್ ಎಂಕ್ಲೆಗ್ ಕುದ್ರೋಳಿ ಪೋನಾಗ ಮಸ್ತ್ ಟೈಮ್ ದೆತ್ತೊಂದ, ಇಡೀ ರಾತ್ರಿ ದೆತ್ತೊನೊಡೊಂದಾಂಡ್ ಎಂಕ್ಲೆಗ್. ಆಂಡಲ ಅವು ಲಾಸ್ಟ್ ಲಾಸ್ಟ್ ಅನಗ 1 ಗಂಟೆ ಅನ್ನ 2 ಗಂಟೆ ಅನಗ ಎಂಕ್ಲೆಗ್ ಯಾರು ಕಣ್ಣು ಕತ್ತಲೆ ಆರೆ ಶುರು ಮಂಡ ಮನಸ್ಸಿನ ಪಿರ ಶುರು ಮಾಡ್ಬೋದು. ಅಂಚ ಅದು ಇಂಚಾಂಡಲ ಅವಂದು ಪೋಂಡು ಎಂಕ್ಲೆ ನೆಂತಿತ್ತ ಇಂಚೆನೆ ಆವಡು ಬಂಡದು. ಬೊಕ್ಕ ಈ ಬೆದುರು ಶೇಪುಡು ಕೊರ್ರೆ ಬಾರಿ ಬಂಗ, ತಾಳ್ಮೆ ಮುಖ್ಯ ಎಂಕ್ಲೆಗ್ ಮಸ್ತ್.
ಹೇಗಿತ್ತೆ ಬರ್ಪಿನತ್ತು ಬೈದ?
ಎಂಕಲ್ ನೆಡ್ ದುಂಬೊರ ಬತ್ತಿತ್ತ, ಸೆಕೆಂಡ್ ಟೈಮ್ ಎಂಕ್ಲು ಇಡೆ ಬರ್ಪುಂಡ. ಲಾಸ್ಟ್ ಟೈಮ್ ಬತ್ತಿತ್ತ. ಲಾಸ್ಟ್ ಟೈಮ್ ಎಂಕ್ಲು ಈ ಕೃಷಿತ ವಿಭಾಗಡ್ ಮಂತಿತ್ತ, ಈ ದಪ್ಪುನ ಸೀನ್ ಮಂತಿತ್ತ. ದಾದು ಪೂರ ದಪ್ಪುನಾಗ ಹೆಚ್ಚಿನ ಪೂರ ಸೀನ್ ಮಂತ ಕೊಟ್ಟು ಬಿಕ ಸೈತ ಶೇಪ್ ಮಂತಿತ್ತ. ಇದು ಎಂಕ್ಲೆ ಲಾಸ್ಟ್ ಟೈಮ್ ಒಂಜಿ ಪ್ಲಾನ್ ಮಂತಿತ್ತ, ಈ ವಾಮನ ಅವತಾರ ಕೊರ್ಕ ಅಂಚ ವಾಮನನ ತಿರ್ಗುನ ಶೇಪ್ ಪೂರ ಮಂತಿತ್ತ. Thank you.
ಮಾತೆಲ್ಲ ಅನುದಾನ ಬಂದಿಚ್ಚಿನ ಮಾತ ಕಲಾಭಿಮಾನಿ ಬಂದರೆಲ್ಲ ಮೌಖಿಕ ಸ್ವಾಗತ ಕೊಟ್ಟದ್ದು. ಸುರುಕಾದ ಶ್ರೀ ದೇವರಿನ ಸುರುಕರ ಶ್ರೀ ವಿಶ್ವನಾಥ್ ರೆಡ್ಡಿಯವರು ಪ್ರಾರ್ಥನೆಯ ಮುಖಾಂತರ ಇದರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಕೊಂಡು ಪ್ರೀತಿಪೂರ್ವಕ ಕೇಳುತ್ತಿಲ್ಲ.
ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನದ ಒಂಜಿ ಪ್ರತಿಕೃತಿ ಮಲ್ತದಿರ ಆರ್ಡ ಪಾತಿರ್ಪಗ ನಿಕ್ಲ ಪುದರ್ ಪಾತ.
ಎನ್ನ ಹರೀಶ್ ಬಂದು.
ಪ್ರಜ್ವಲ್.
ಚೇತನ್.
ಶಿವ ಬಂದು.
ಎಂಕುಲು ಬಸ್ಪೆ.
ಇತ್ತ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿ.
ಒಂದು ಪಂಡ ಥರ್ಮೋಕೋಲ್ ಯೂಸ್ ಮಾಡ್ತೀನಿ, ಪೂರ ಹ್ಯಾಂಡ್ ಕಟ್ಟಿಂಗ್ ಪೂರ. ಮತ್ತ ಒಂದು ನೆಟ್ಟು ಪೂರ ಜೇನು ಮಾಯನದ ಮೂರ್ತಿ ಉಂಟು ಮಿತ್ತಡು ಪೂರ. 10 ಜನತ ಟೀಮ್ ವರ್ಕ್ ಮಲ್ದ, 10 ಜನ. ಬೊಕ್ಕ ಒಂದು ಒಂಜಿ ಒಂಜರ ತಿಂಗಳು ಟೈಮ್. ಒಂಜಿ ಎಣ್ಮ ವರ್ಷ ದಿಂಚಿ ಮಾಡಲ್ ಮಲ್ತೊಂದಲ್ಲ. 10 ಜನ, 10.
ಏತ್ ಟೈಮ್ ತಾಗಿ?
ಒಂಜರ ತಿಂಗಳು.
ಇಡೀ ಫಸ್ಟ್ ಬರ್ಪಿನತ್?
ಇಜ್ಜಿ, ಬೈದ ನೆಟ್ ತುಂಬ ಬೈದ.
ಕುದ್ರೋಳಿಗ್ಲ ಮತ್ತೆ?
ಹಾ, ಕುದ್ರೋಳಿಗ್ಲ ಬೈದ. ಮಲ್ದ ಮಸ್ತ್ ಪಂಡ ಪ್ರತಿ ಒಂಜಿಲ ಎಲ್ಲೆಲ್ಲಿ ವರ್ಕ್, ನೂಲ್ದ ವರ್ಕ್ ಅಂದೇನೆ. ಬೊಕ್ಕ ಒಂದು ಪೂರ ಹ್ಯಾಂಡ್ ಕಟ್ಟಿಂಗ್, ಓಲ ಮಿಷಿನ್ ಕಟ್ಟಿಂಗ್, ಪೂರ ಹ್ಯಾಂಡ್ ಕಟ್ಟಿಂಗ್ ಮಲ್ದಿದ್ದೀನಿ. ಬೊಕ್ಕ ಒಂದೆಟ್ಟು ತಿರ್ಗೊಂದುಂಡು, ರಾಮ್ ಪಂದ್ ಗ್ಲಾಸ್ ತೋಜುಂಡು ರಾಮ್ ಪಂದಿನ ಅಂಚ. ನನ್ನ ಕಾನ್ಸೆಪ್ಟ್ ಪಂಡ ಪಂಚಮುಖಿ ಆಂಜನೇಯ ದೇವಸ್ಥಾನ. ಅಂಚ ಉಲೈಡ್ಲ ದೇವೆರು ಉಲ್ಲೇರು, ಉಲೈಡ್ಲ ಆಂಜನೇಯ ದೇವೆರು ಉಲ್ಲೇರು. ಈ ಸೈಡ್ ಅಂಚ ಗಣಪತಿ ದೇವೆರು ಉಲ್ಲೇರು ಉಲೈಡ್. ಈ ಸೈಡ್ ಈ ಡೋರ್ ತೋಜುಂಡು.
ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಕಬಡ್ಡಿ ಅಕಾಡೆಮಿದ ಐತಲ ಒಂಜಿ ಚೇರ್ಮನ್ ಆದ ಧಾರ್ಮಿಕ ಅಂಚನೆ ಕ್ರೀಡೆ, ಸಾಮಾಜಿಕ ಪೂರ ಒಂಜಿ ರಂಗಡ್ಲ ಸಮಾಜದ ಸೇವೆ ಆರ್ಲ ಒಂಜಿ ಬೇತೆ ಕಾರ್ಯದ ನಿಮಿತ್ತವಾದ
ನಾನೊಂಜಿ ಬಾಲಗಣಪತಿ ದೇವಸ್ಥಾನ ಬಂದು ಒಂಜಿ ಮಾಡ್ತದೆ ಆಲ್ಟ ಪಾತೆ ಸರಿ.
ಶ್ರೀನಿವಾಸ್ ಭಕ್ತ ಶ್ರೀಧರ್.
ಒಂದು ದಾದ ದಾದ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತೀನಿ.
ಒಂದು ಒಂದು ಪಂಡ ಎಂಕಲ್ ಒಂಜಿ ಕಲ್ಪನೆ ಮೂಲಕ ಒಂಜಿ ಗಣಪತಿ ದೇವಸ್ಥಾನ ಮಲ್ಪುನ ಈ ಸರಿ ಎಂಕಲ್ ಒಂಜಿ ಕಲ್ಪನದ ಮೂಲಕ ಒಂಜಿ ಗಣಪತಿ ಬಾಲ ಗಣಪತಿ ದೇವಸ್ಥಾನ ಮಂದಿ.
ಒಂಜಿ ಕಾರ್ಯಕ್ರಮಕ್ಕೆ ಸ್ಫೂರ್ತಿಯಾದ ಕೊರೊಂದು ಬರೆದಂಚಿನ ಭಾರತೀಯ ಜನತಾ ಪಾರ್ಟಿದ ದಕ್ಷಿಣ ಕನ್ನಡ ಜಿಲ್ಲಾ ಬಾಲಕೃಷ್ಣ ಮಂದಿರದ
ಸಾಧಾರಣ 3 ತಿಂಗಳು ಮುಟ್ಟ ಆತು. ಎಂಕುಲೆ ರೆಡಿ ಆಯ್ತು ಆಯ್ತು ಅವು ಪಂಡ ಎಂಕುಲು ವರ್ಷ ಮಲ್ತೊಂದು ಬರ್ಪತೆ. ಅಂಚ ಈ ಸರ್ಲ ಒಂಜಿ ದಾದ ಮಲ್ಪುಗ ನಾನು ಅಂಚ ದಾದ ಮಲ್ಪುಗ ನಾನು ಒಂಜಿ ಎಂಕಲ್ ಒಂಜಿ ಕಲ್ಪನೆ ಪ್ರಕಾರ ಬಾಲ ಗಣಪತಿ ದೇವಸ್ಥಾನ ಮಲ್ಪುಗ ನಾನು ಅಂಚ ಇಷ್ಟ ಪ್ರಕಾರ ಮಲ್ತಿ.
ಧಾರ್ಮಿಕವಾದ, ರಾಜಕೀಯವಾದ ಒಂಜಿ ರೀತಿಯ
ದಾದ ಯೂಸ್
ಸತೀಶ್
ಐಕ್ ಥರ್ಮೋಕೋಲು ಬೊಕ್ಕ ಗಮ್ಮು, ಫೆವಿಕಾಲ್ ಗಮ್ಮು ಬೊಕ್ಕ ಗುಂಡು ಸೂಜಿ.
ಪ್ರತಿಯೊಂಜಿ
ಕುದ್ರೋಳಿ ಬಳ್ಳಿದ ಪದಕ ತೆಗೆದಂತ.
ಸಮಸ್ಯೆಯನ್ನು ಪೂರ
ಹೋಯ್ ಸರ್, ಮೂರು ಸೆಕೆಂಡ್ ಮೂರು ಸಲ ಸೆಕೆಂಡ್ ಈ ಸರಿ.
ಭಗತ್ ಸಿಂಗ್ ಸಾಧಕ ಪ್ರಶಸ್ತಿಯನ್ನು ಸ್ವೀಕಾರ ಮಂತನಂಚಿನ ಪ್ರಧಾನ ಅರ್ಚಕರು ಶ್ರೀ ಶ್ರೀ ಗಣೇಶ್ ಕಾಪಿಕಾಡ್, ಅದೇ ರೀತಿ ಕಿರಣ್ ಕೊಲ್ಯ ಮುಕುಲ ಬತ್ತದ ಗೌರವದ ಶಾಲಾ ಸ್ಮರಣಿಕದ ಗೌರವ ಮಾನಾದಿಗೆ ನಮನ್ ಕೊಡಬಾರ್ದು ವಿದ್ಯಾನ ಬಂತಂದಲ್ಲ ಶ್ರೀ ಕೆ ಟಿ ಸುವರ್ಣ ಮೇರೆಗೆ.
ಸರ್ ನಮಸ್ಕಾರ, ಇನ್ನು ಪುದರ್ ಪಲ್ಲೆ?
ರಕ್ಷಿತ್ ಒಂದು.
ಇರುವಲ್ ಪರ್ ಸರ್?
ಕೋಟೆಗಣಿ. ಗೂಡುದೀಪ ನಮ್ಮ ಈ ಸರ್ತಿ ಸಾಂಪ್ರದಾಯಿಕ ಬಂದಿದೆ. ಅಯ್ಯಪ್ಪ ಸ್ವಾಮಿನ ಸಂಪೂರ್ಣ ಚಿತ್ರಣ ಟ್ರೈ ಮಾಡ್ದೆ. ಅಯ್ಯಪ್ಪ ಸ್ವಾಮಿನ ಒಂಜಿ ದಾದ ಸಕಂಡ ಪೂರ ಈ ಗೂಡುದೀಪ ತೋಜಪ್ಪಾರೆ. ಪುಟ್ಟಿನ ಹಿಡ್ದು ಬೇರೆ ಗಣಿತ ಬೇರೆ ಕಂಪನಿ.
ಇದಕ್ಕೊಂದು ಏತ್ ಟೈಮ್?
ಒಂಜಿ ಮೂಜಾರು ತಿಂಗಳ ಆತ. ಮನ್ಪುನ ಕ್ರಾಫ್ಟ್ ಅನ್ನೋರಿ ಬೊಕ ಇಲ್ಲದ ಪೂರ ಹೆಲ್ಪ್ ಮನ್ಪು ಪನ್ಪೆರ್.
ಇದಕ್ಕೆ ಫಸ್ಟ್ ಬರ್ಪಿನ?
ಇಜ್ಜಿ, ವರ್ಷ ಎಲ್ಲ ಬರ್ಪೆ. ಕುದ್ರೋಳಿ ಕುದ್ರೋಳಿ ಪ್ರಥಮ ದಿಗದ.
ಮಸ್ತ್ ಎಡ್ಡೆ ಆಯ್ತು. ನಾನೊಂಜಿ ಕೊಡ್ತೆ ಪೋಂಡ ಪಾತೆ ಸರ್, ಇರೋ ಪುದರ್ ಪಲ್ಲೆ?
ಅನ್ವಿತ್ ಶೆಟ್ಟಿ.
ಶ್ರೀಮತಿ ಸೌಮ್ಯ ಶೆಟ್ಟಿ.
ಕಾವರೋಡು.
ಪ್ರೀತಿದ
ಇದು ಐದನೇ ವರ್ಷ.
ವೇಟ್ ಮಾಡ್ತೇನೆ.
ಖಾಲಿ ಪೇಪರ್ ಪೇಪರ್ ಪಂಡ ಪೇಪರ್ ಗಮ್ ಮಾತ್ರ ಸಾಂಪ್ರದಾಯಿಕ ಅದು.
ಮತ್ತೆ ಎಕ್ಸ್ಪ್ಲೈನ್.
ಇದು ತುಳುನಾಡು ಪಂಡ ನಮ್ಮ ಕೇರಳ ಬೊಕ್ಕ ಕುಡ್ಲಾಡ್ ಎಂಚ ದೇವೆರ್ನ ಗಣಕುಲು ಉಪ್ಪುವೆರ್ ದೇವೆರ್ ಪಂಡ ಕೋಲ ಕಲ್ಲುಟ್ಟಿ ಪಂಜುರ್ಲಿ ಬರ್ಪುಂಡು, ಮುತ್ತಪ್ಪನ ಬರ್ಪುಂಡು, ಭೈರವ ಬರ್ಪುಂಡು ಅಂತ ಆ ಕಾನ್ಸೆಪ್ಟ್ ಬಂದಿನಿ ಕೋಲದ ವಿಷಯ.
ರಾಜೇಂದ್ರ ಶೆಟ್ಟಿ.
ನೆಕ್ಕೊಂಜಿ ಏತ್ ಟೈಮ್?
ಯಾಕೊಂಜಿ 2 ವಾರ ಆತ.
ಏರ್ ಮತ ಮಲ್ತಿನ?
ನಾನು ಇಲ್ಲದ ಕೆಲಸ ಇರ್ತೇನೆ.
ಇಡಗೀರ್ ವರ್ಷ ವರ್ಷ ಬರ್ಪರತ್?
ಹಾ, ಇಡೇ ಬರೋದು.
ಕುದ್ರೋಳಿ ಎಂಚ ಮಲ್ತ?
ಕುದ್ರೋಳಿ ಪೋತ, ಕುದ್ರೋಳಿ ಬಂದು ಥರ್ಡ್ ತಿಕ್ಕದು.
ಓಕೆ, ಮಸ್ತ್. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ವಿಠಲ್ ಭಟ್, ಕೊಡಿಕಲಿಂದ, ಮಂಗಳೂರು.
ಈ ಗೂಡುದೀಪದ ಬಗ್ಗೆ ಒಂದು
ಈ ಗೂಡುದೀಪ ಮಾಡಲಿಕ್ಕೆ ನನಗೆ 11 ತಿಂಗಳದ್ದಾಗಿದೆ. ವಿಶೇಷವಾಗಿ ಈ ಗೂಡುದೀಪದಲ್ಲಿ ಈ ತಯಾರಿಕೆಗೆ ನಾನು ಕಸೆಯಿಂದ ರಸ, ಅದಕ್ಕೆ ಶೀರ್ಷಿಕೆಗೆ ಸರಿಯಾಗಿ ಈ ಮಾಡಿರುವಂತಹ ಗೂಡುದೀಪ. ಈ ಗೂಡುದೀಪಕ್ಕೆ ವಿಶೇಷವಾಗಿ ಕಬ್ಬಿನ ಕಸೆಯಿಂದ ಮಾಡಿರುವಂತಹ ಗೂಡುದೀಪ. ಕಬ್ಬಿನ ಏನು ಕಸ ಇದೆ ಅದಕ್ಕೆ 11 ತಿಂಗಳ ಪರಿಶ್ರಮ ಹಾಕಿ ಮಾಡಿರುವಂತಹ ಗೂಡುದೀಪ. ಇದರಲ್ಲಿ ನೋಡ್ಬೋದು ನೀವು, ಮೊದಲನೇದಾಗಿ ಇಲ್ಲಿ ಮಾಧವ ಮಂಗಲ ಪೂಜಾರರು, ಹಾಗೂ ಈಚೆ ಬಂದ ಕೂಡಲೇ ನಿಮಗೆ ಊರ ಮಾರಿಯಮ್ಮ, ಹಾಗೂ ಇಲ್ಲಿ ಬಿಲ್ಲವ ಸಮಾಜದಲ್ಲಿ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಹಾಗೂ ಇಲ್ಲಿ ಗೋಕರ್ಣನಾಥೇಶ್ವರ ದೇವರ ವಿಶೇಷವಾಗಿ ನಾನು ಈ ಗೂಡುದೀಪದ ಮೇಲೆ ರಚನೆ ಮಾಡಿದ್ದೇನೆ. ಹಾಗೂ ಇಲ್ಲಿ ಮಹಾಗಣಪತಿ ದೇವರು ಕೂಡ ರಚನೆ ಮಾಡಿದ್ದೇನೆ. ಮೇಲೆ ಮತ್ತು ಕೆಳೆಯ ಭಾಗದಲ್ಲಿ ವಿಶೇಷವಾಗಿ ಆ ದೇವರುಗಳಿಟ್ಟಂತಹ ಆಯುಧಗಳು ಹಾಗೂ ಗುರುಗಳಿಟ್ಟಂತಹ ಪುಸ್ತಕ, ಈ ಕಮಂಡಲುಗಳು, ಹಾಗೂ ಈ ಕೆಳಗೆ ಬಾಲದಲ್ಲಿ ವಿಶೇಷವಾಗಿ ಈ ಕೋಟಿ ಚೆನ್ನಯ್ಯ ಏನು ವೀರರಿದ್ದಾರೆ ಹಾಗೂ ಅವರ ಜೀವನ ಚರಿತ್ರೆ ಹೇಗೆ ನಡೀತು ಹಾಗೂ ಮೊಗವೀರ ಸಮಾಜದ ಜೀವನ ಚರಿತ್ರೆ ಹೇಗೆ ನಡೀತು, ಅದನ್ನೆಲ್ಲ ಇದರ ಮೇಲೆ ಚಿತ್ರಣವನ್ನು ಮಾಡಿದ್ದೇನೆ ಸರ್.
ಇದು ಗೂಡುದೀಪ ಮಾಡ್ಲಿಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ?
ಈ ಗುರುದೀಪಕ್ಕೆ ನನಗೆ 11 ತಿಂಗಳ ಪರಿಶ್ರಮದಾಗಿದೆ ಸರ್.
ಸರ್, ನೀವು ಒಬ್ಬರೇ ಮಾಡಿದ್ದು?
ಇದು ಗುರುದೀಪಕ್ಕೆ ಮೇನ್ ವರ್ಕ್ ಎಲ್ಲ ನನ್ನದೇ ಇರ್ತದೆ. ಬಾರ್ಡರ್ ಕೆಲಸಗಳು ಜಾಸ್ತಿ, ಒಂದು 3 ತಿಂಗಳು ಹೋಗೋದು ಬಾರ್ಡರ್ ಕೆಲಸ. ಯಾವುದೇ ಒಂದು ಗುರುದೀಪ ಮಾಡಬೇಕಾದ್ರೂ ಕೂಡ ವಿಶೇಷವಾಗಿ ಅದರಲ್ಲಿ ಬಾರ್ಡರ್ ಮುಖ್ಯವಾದದ್ದು. ಅದು ನೋಡುವಾಗಲೇ ಚಂದ ಕಾಣಿದ್ರೆ ಮಾತ್ರ ಗುರುದೀಪ ಚಂದ ಕಾಣುದು. ಅದನ್ನು ಮುಖ್ಯವಾಗಿ ಮಾಡಿದ ನನ್ನ ಧರ್ಮಪತ್ನಿಯವರು. ಹಾಗೂ ಇದಕ್ಕೆ ಲಾಸ್ಟಿಗೆ ಫೈನಲ್ ಟಚ್ ಇರುತ್ತೆ. ಆ ಫೈನಲ್ ಟಚ್ ಅಂದ್ರೆ ಈ ಟಚ್ ವುಡ್ ಅನ್ನು ನಾವು ಟಚ್ ಮಾಡುವಂಥದ್ದು. ಅದೆಲ್ಲ ನನ್ನ ಅಕ್ಕನ ಮಗಳು ಸಾಕ್ಷಿ ಅಂತ ಇದ್ದಾಳೆ, ಅವಳು ಇದಕ್ಕೆಲ್ಲ ನನ್ನ ಕೆಲಸಕ್ಕೆ ಅವರೆಲ್ಲ ನಾನು ಸಂಪರ್ಕ ಮಾಡಿದ್ದಾರೆ.
ಇಲ್ಲಿಗೆ ನೀವು ವರ್ಷ ವರ್ಷ ಬರ್ತೀರಿ? ವರ್ಷ ವರ್ಷ ಬರ್ತೀರಿ?
ಹೌದು, ವರ್ಷಕ್ಕೆ ವರ್ಷಕ್ಕೆ ಬರ್ತದೆ ಸರ್. ಕುದ್ರೋಳಿಯಲ್ಲಿ ಮೊನ್ನೆ ಪ್ರಥಮ ಸ್ಥಾನ ಎಲ್ಲ ಸಿಕ್ಕಿದೆ. ಹೌದು, ಇವಾಗ ನನಗೆ 4 ಕಾಂಪಿಟೇಷನ್ ಹೋಗಿದ್ದೆ, ಎಲ್ಲ ಕಡೆಗೆ ಪ್ರಥಮ ಸ್ಥಾನ ಸಿಕ್ಕಿದೆ.
ಓಕೆ, ತುಂಬಾ ಚೆನ್ನಾಗಿದೆ. Okay, congrats. So ನಾನಂಜು ಕೂಡ್ದೀಪ ಡಾಟ ಪಾತಿರ್ಪಕ ಸರ್, ಇದು ಮುದರ್
ದಿವ್ಯಾ.
ಸೂರಜ್ ಸರ್, ಒಲ್ಪ ಈ ಗೂಡ್ದೀಪ ವೈಟ್ ಮಾಡಿ.
ಒಂದು ನಮ್ಮ ವೇದೋಟ ಕಜಾವುಡು ಮಂದಿ ಅಂದ ನಮ್ಮ ಪಾಲೆ ಪಾಲೆ ಗಾಳಿ ಮಾತ ಬೀಜ ಬೊಕ ದರ್ಬೆ ಮಾರು ಬೊಕ ತೆಪ್ಪದ ಕೋರು ಕೆಲವೊಬ್ಬರ ಜಾತಿ ದೇಲ ಕಜಾವು ಅಂತ ಯೂಸ್ ಮಂದ. ನೆಟ್ ಒಂದು ನಮ್ಮ ಮಂದಿನಿ ಯಕ್ಷಗಾನ ಥೀಮ್ ಫುಲ್ಲು ನೆಟ್ ಪೂರ ಯಕ್ಷಗಾನದ ಪೂರ ಉಂಡು. ಫಸ್ಟ್ ನಮ್ಮ ಬರ್ಪಿನಿ ಕಟಿಲಮ್ಮ ದುರ್ಗಾ ಪರಮೇಶ್ವರಿ ಮಂದ, ಬೊಕ ಮಹಿಷಾಸುರ, ಬೊಕ ದೇವಿ ತೊಟ್ಟಿಲ್ ಕುಲ್ದಿನ.
ಬೊಕ ಶುಂಭ ಶುಂಭ ಯಕ್ಷಗಾನ ಮಂದಿನಿ. ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ನೆಟ್ ಬೈತಂಡೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಪೂರ. ಬೊಕ ದೇವಿ ಆಕನ ದೇವಿ ನಕನ ಬೊಕ ಮನಕಸ ಐದು ನೆಟ್ ಉಂಟು.
ಒಂಜಿ ಏತ್ ಟೈಮ್
3 ತಿಂಗಳು ಮಂತೊಂದು.
ಏರ್ ಮತ್ತೆ ಮಲ್ತೀನಿ?
ನಾನು, ಮೇರಿ ಮೇರಿ ಬೊಕ ಒಂಜಿ ಬೇಲೆ ಬರೋಂದುಲ್ಲೆ.
ವರ್ಷ ವರ್ಷ ಬರ್ತಾರೆ?
ವರ್ಷ ವರ್ಷ ಬರ್ತಾ ಕುದ್ರೋಳಿ ಕುದ್ರೋಳಿ.
ಮಸ್ತ್ ಎಡ್ಡೆ. Okay, congrats.
ಸ್ವಾಗತ ಸ್ವಾಗತ ಮಾಡೋದು ವಿನಂತಿ.
ಸೊ ಗೈಸ್, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಮುಕ್ಲು ಆಯೋಜನೆ ಮಲ್ತಿನ ಗೂಡ್ದೀಪ ಸ್ಪರ್ಧೆದ ಈ ವಿಡಿಯೋ ಇಡೀ ಏನ್ ಮಲ್ತೊಂದುಲ್ಲ. ನೆಕ್ಸ್ಟ್ ವ್ಲಾಗ್ ತಿಕ್ವೆ. ಆಂಡ ಈ ಗೂಡ್ದೀಪದ ಬಗ್ಗೆ ಪನೋಡು ಪಂಡ, ಒಂಜಿರ್ದು ಒಂಜಿ ಮಸ್ತ್ ಶೋಕ್ ಇತ್ತುಂಡು. ಓ ಗೂಡ್ದೀಪ ಪಂದತ್ತು ಮಾತ ಗೂಡ್ದೀಪಲ ಶೋಕ್ ಇತ್ತುಂಡು. ಒಂಜಿ ಗೂಡ್ದೀಪ ಈತ್ ಶೋಕ್ ಉಪ್ಪುಡು ಪಂದಾಂಡ ಐಕ್ ಮುಖ್ಯವಾಯಿನಿ ತಾಳ್ಮೆ. ತಾಳ್ಮೆ ಇಜ್ಜಿನ ಓಲ ಮಲ್ಪೆರೆ ಆಪುಜಿ. ಆತ್ ಶೋಕ್ ಆತನ ಗೂಡ್ದೀಪ. ಪ್ರತಿಯೊಂಜಿ ಒಂಜಿರ್ದು ಒಂಜಿ ಒಂಜಿರ್ದು ಒಂಜಿ ಮಸ್ತ್ ಶೋಕ್ ಆತುಂಡು. ಇನ್ನಿತ ಈ ಗೂಡುದೀಪಡ್ ಏರ್ ಮತ್ತ ಪಾರ್ಟಿಸಿಪೇಟ್ ಮಲ್ತದಿರ ಅಕ್ಲೆಗ್ ಮಾತೆರೆಗ್ಲ ಕಂಗ್ರೇಟ್ಸ್ ಬಕ್ಕ thanks ಪನೊಂದುಲ್ಲ. Thanks ದಾಯ ಪನ್ನಗ, ಈತ್ ಶೋಕಾದ್ ಬರೋಡು ಪಂದಾಂಡ ಒಂಜಿ ಗೂಡುದೀಪ ಐಟ್ ಅಕ್ಲ ಎಂಚಿನ ತಾಳ್ಮೆ ಒಂಜಿ ಮೇಯ್ನ್ ಇಂಪಾರ್ಟೆಂಟ್. ಆ ತಾಳ್ಮೆ ಇಜ್ಜಿಂಡ ಓಲ ಮಲ್ಪೆರೆ ಸಾಧ್ಯ ಇಜ್ಜಿ. ಅಂಚನೆ ಮಸ್ತ್ ಶೋಕ್ ಆತುಂಡು. Thanks ಪನೊಂದುಲ್ಲ. ಮಾತೆರೆಗ್ಲ ಒಂಜಿ ಖುಷಿಲ ಆತುಂಡು. ಮಸ್ತ್ ಜನ ಅಕ್ಲೆನ ಅಪ್ರಿಷಿಯೇಟ್ ಮಲ್ತೇರ್. ಎಡ್ಡೆ ಆತುಂಡು ಮಸ್ತ್ ಗೂಡುದೀಪ. ಓ ಆಧುನಿಕ ವಿಭಾಗಡ್ ಅಂಚನೆ ಸಾಂಪ್ರದಾಯಿಕ ವಿಭಾಗಡ್ ಬೊಕ್ಕ ದಾದ ಮಾಡೆಲ್ಸ್ ಮತ್ತ ಮಲ್ತಿತ್ತೀರ್ ಟೆಂಪಲ್ದ ಮತ್ತ ಮಸ್ತ್ ಶೋಕ್ ಇತ್ತುಂಡು. ಓಕೆ ಗೈಸ್, ಈ ವಿಡಿಯೋ ನಾನು ಇಡೀ ಏನ್ ಮಲ್ತೊಂದುಲ್ಲೆ. Okay, bye.
ಸ್ಪರ್ಧೆ ಬಂದ್ರೆ ನಮ್ಮ ಊರ ಬಾರಿ ಪೊರ್ತೋದಿಂಚ ಕಾಪೊಂದುಲ್ಲ ಭಗತ್ ಸಿಂಗ್ ಸಾಧಕ ಪ್ರಶಸ್ತಿ.